ಇವತ್ತಿನ ದಿವಸ ನಮ್ಮ ಚಿಕ್ಕಪ್ಪ ಆದಂಥ ರಾಘವೇಂದ್ರಣ್ಣ ಅವ್ರಿಗೆ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ಪ್ರಯುಕ್ತ ಇನ್ನೂ ಬೇರೆ ಬೇರೆ ಕಡೆ ಶಾಲೆಗಳು ಮಾಡಿ ಅಂತ, ಇನ್ನೊಂದಷ್ಟು ಜನಕ್ಕೆ ರಾಜಕೀಯವಾಗೂ ನಮ್ಮಂಥವ್ರಿಗೆ ಬೆಂಬಲವಾಗಿ ನಿಲ್ಲಿ, ಮಕ್ಕಳಿಗೂ ಅಷ್ಟೇ ಆಶ್ರಯವಾಗಿ ನಿಲ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ.
ನಮ್ಮ ಸ್ಕೂಲ್ ಸಂಸ್ಥೆಯಿಂದ ಅವ್ರಿಗೇನು ಗೌರವ ಕೊಡಬೇಕು ಮಕ್ಕಳಿಗೆ, ಪುಟ್ಟ ಪುಟ್ಟ ಅವ್ರ ಜೊತೆ ಇದ್ರೇ ಟೈಮ್ ಪಾಸ್ ಚೆನ್ನಾಗಿ ಆಗೋದು.
ಇದಕ್ಕೆ ಸಾಕ್ಷಿ ಅವ್ರು ಮಾಡಿರೋ ಸಮಾಜ ಸೇವೆ, ಜನದಲ್ಲಿ ಯಾವ ರೀತಿ ಬಳ್ ಬೆಳ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಉತ್ತರ ಉದಾಹರಣೆ ಅಂತ ಹೇಳ್ತಾ ಇದ್ದೀವಿ.
ಅವರು ಈ ಭಾಗದಲ್ಲಿ, ಈ ವಾರ್ಡ್, ನಮ್ಮ ವಾರ್ಡಲ್ಲಿ ಕಾರ್ಪೊರೇಟರ್ ಆಗಿ ಬರಬೇಕಂತ ನಮ್ಮ ಎಲ್ಲರೂ ಇಷ್ಟ ಇದೆ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ರಾಘವೇಂದ್ರ ರವರು ತಮ್ಮ ಹುಟ್ಟುಹಬ್ಬವನ್ನು ಶಾಲಾ ಮಕ್ಕಳ ಜೊತೆ ಹಾಗೂ ಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ಆಚರಿಸಿಕೊಂಡರು. ಜನಸೇವೆಯೇ ಜನಾರ್ದನ ಸೇವೆ ಎಂದು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿರುವ ರಾಘವೇಂದ್ರ ಅವರು ಮುಂಬರುವ ದಿನಗಳಲ್ಲಿ ಜನಪ್ರತಿನಿಧಿಯಾಗಿ, ಅಂದರೆ ಬಿಬಿಎಂಪಿ ಸದಸ್ಯರಾಗಿ ಆಯ್ಕೆಯಾಗಬೇಕು ಎಂದು ಸಾರ್ವಜನಿಕರು, ಮುಖಂಡರು, ಕಾರ್ಯಕರ್ತರು ಶುಭ ಕೋರಿದರು.
ಅನೇಕ ಸ್ನೇಹಿತರು ಬಂಧುಗಳೆಲ್ಲ ಬಂದು ವಿಶ್ ಮಾಡ್ತಿದ್ದಾರೆ, ಏನಂತ ಬಯಸ್ತೀರಾ ಸರ್?
ಏನಿವತ್ತು ಹುಟ್ಟುಹಬ್ಬ, ನಲವತ್ತೈದನೇ ಹುಟ್ಟುಹಬ್ಬನ ಆಚರಿಸ್ತಾ ಇದ್ವಿ. ದೇವರು ಆ ನಮಗೆ ಇಲ್ಲಿವರೆಗೂ ಆರೋಗ್ಯವಾಗಿ ಕಾಪಾಡಿದ್ದಾನೆ, ಇನ್ನು ಮುಂದೆನೂ ದೇವರು ಕಾಪಾಡಬೇಕು. ಮತ್ತು ನಾನು ಈ ಸರಿ ಹುಟ್ಟುಹಬ್ಬನ ಬೇಡ ಅಂತ ಹೇಳಿ ಸಿಂಪಲಾಗಿ ಮಾಡೋಣ ಅಂತ ಹೇಳಿದ್ದೆ. ಆದರೆ ಎಲ್ಲರೂ ಸೇರಿ ಇಷ್ಟು ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಮತ್ತು ಸ್ಕೂಲಲ್ಲಿ ಮಕ್ಕಳು ಎಲ್ಲರೂ ಪ್ರತಿಯೊಂದು ಮಕ್ಕಳು ನಮ್ಮ ಅವ್ರ ಬರ್ತಡೇಗೆ ಚಾಕ್ಲೇಟ್ ತಂದುಕೊಟ್ಟು ಪಾಪ ನಮ್ಗೆ ವಿಶ್ ಮಾಡಿರ್ತಾರೆ. ನಮ್ಮ ಸ್ಕೂಲ್ ಸಂಸ್ಥೆಯಿಂದ ಅವ್ರಿಗೇನು ಗೌರವ ಕೊಡಬೇಕು ಮಕ್ಕಳಿಗೆ, ಪುಟ್ಟ ಪುಟ್ಟ ಅವ್ರ ಜೊತೆ ಇದ್ರೇ ಟೈಮ್ ಪಾಸ್ ಚೆನ್ನಾಗಿ ಆಗೋದು. ಆ ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ, ಅದು ತುಂಬ ಚೆನ್ನಾಗಿದೆ. ಅದರಿಂದ ನಮ್ಮ ಶಿಕ್ಷಕರು ವೃಂದವ್ರು ಆಗ್ಬೋದು, ನಮ್ಮ ಮುಖಂಡರಾಗ್ಬೋದು, ನಮ್ಮ ಅಣ್ಣಂದಿರಾಗ್ಬೋದು, ಎಲ್ಲರೂ ಕೂಡ ನಮ್ಮ ಸಪೋರ್ಟಲ್ಲಿದ್ದಾರೆ. ಅದರಿಂದ ನನಗೆ ಒಳ್ಳೆಯ ಧೈರ್ಯ ಬರ್ತಾಯಿದೆ, ಇನ್ನು ಹುಮ್ಮಸ್ಸು ಬರ್ತಾಯಿದೆ. ಮುಂದಿನ ದಿನಗಳಲ್ಲಿ ದೇವರು ಒಳ್ಳೆಯ ಕಾಲಾವಕಾಶ ಕೊಟ್ಟರೆ ಅದಕ್ಕೆ ಪ್ರಯತ್ನ ಪಡೋಣ ಅಂತ ಇದೆ.
ಸೊ ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ಈ ಬಾರಿ ನೀರಿನ ಅಭಾವ ಇದೆ, ಇಂಪಾರ್ಟೆಂಟಾಗಿ ನೀರಿನ ಅಭಾವ ಇದೆ. ನಮ್ಮ ಡಿ ಕೆ ಶಿವಕುಮಾರ್ ಸರ್ ಹಲವಾರು ಕಾರ್ಯಕ್ರಮಗಳನ್ನ ತೊಗೊಂಡಿದ್ದಾರೆ. ಕಾರ್ಯಕ್ರಮ ತಗೊಂಡಿರೋದ್ರಿಂದ ನೀರುಗಳು ಜನಗಳಿಗೆ ಪರಿಹಾರ ಆಗಲಿ, ನಾನು ವರುಣ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಬೇಗ ಮಳೆ ಬರಲಿ ಅಂತ. ಮಳೆ ಬಂದರೆ ಇದು ಇದಕ್ಕೆ ಸಮಸ್ಯೆ ಮುಕ್ತವಾಗುತ್ತೆ. ಈ ನೀರು ಟ್ಯಾಂಕರ್ಗಳವರು ಸ್ವಲ್ಪ ನೀರು ಸಿಗ್ತಿದ್ದ ಅವ್ರಿಗೂ ತೊಂದರೆ, ಟ್ಯಾಂಕರ್ಗಳವ್ರಿಗೂ ತೊಂದರೆ ಆಗಿದೆ, ಪಾಪ ತುಂಬ ತೊಂದರೆ ಆಗಿದೆ. ಅವ್ರಿಗೂ ನೀರು ಸಿಗ್ತಾಯಿಲ್ಲ. ದಿನ ಎಲ್ಲಕ್ಕಾದರೆ ಒಂದು ಎರಡು ಲೋಡು ಮೂರು ಲೋಡು ಸಿಗ್ತಾಯಿದೆ. ಅವ್ರಿಗೂ ಪರಿಹಾರ ಆಗಲಿ. ಮತ್ತು ಎಲ್ಲರೂ ಸೇರಿ ನೀರಿಗೆ ಸಮಸ್ಯೆ ಸರಿ ಎದುರಿಸೋಣ. ಈ ವರುಣ ದೇವರು ಬೇಗ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ನೀರಿನ ಸಮಸ್ಯೆ ಮುಗಿದು ಎಲ್ಲರೂ ಆರೋಗ್ಯವಾಗಿರಲಿ ಅಂತ ನಾನು ಈ ಸರಿ ಸಂಕಲ್ಪ ಮಾಡ್ತಾಯಿದ್ದೆ.
ಮತ್ತು ಎಲ್ಲ ಮುಖಂಡರು ಮತ್ತು ಸ್ನೇಹಿತರೆಲ್ಲ ಹೇಳ್ತಿದ್ರು, ತಾವು ಒಬ್ಬರು B B M P member ಆಗಬೇಕು, ಜನಪ್ರತಿನಿಧಿ ಆಗಿ ಇನ್ನೂ ಸೇವೆ ಸಲ್ಲಿಸಬೇಕು ಅಂತ ಹೇಳ್ತಿದ್ದಾರೆ. ತಾವೇನು?
ಅಲ್ಲ, B B M P election ಇನ್ನು ಡಿಸೆಂಬರಲ್ಲಿದೆ. ಇವಾಗ ನಮಗೆ ಅದಕ್ಕಿಂತ ಮುಖ್ಯವಾಗಿ ಬಿ ಏನು M P M P election ಬರ್ತಾಯಿದೆ. ಅದರಲ್ಲಿ ನಾವು ನಮ್ಮ ಕ್ಷೇತ್ರದಲ್ಲಿ ಗೆಲ್ಲಿಸೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು, ಬೂತ್ ಮಾಡೋದು. ಇವತ್ತು ಬಿ ಬಿ ಎಂ ಪಿಲೂ ಮೀಟಿಂಗ್ ಕರೆದಿದ್ದಾರೆ, ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ, ಅದಕ್ಕೂ ಅಟೆಂಡ್ ಮಾಡ್ತೀನಿ. ಅಟೆಂಡ್ ಮಾಡಿ ನೆಕ್ಸ್ಟು ಏನು ನಮ್ಮ ಕಾರ್ಯಕ್ರಮಗಳಿದೆ, ಕಾರ್ಯಕರ್ತರದ್ದು ಇದೆಯಾ, ಅದನ್ನೆಲ್ಲ ಭಾಗವಹಿಸಿ ಈ ಸರಿ ಅತಿ ಹೆಚ್ಚು ನಮ್ಮ ಸಿದ್ದರಾಮಯ್ಯವರು, ಡಿ ಕೆ ಅವರ ನೇತೃತ್ವದಲ್ಲಿ ಅತಿ ಹೆಚ್ಚು ಎಂ ಪಿ ಸೀಟುಗಳನ್ನ ಗೆಲ್ಲಿಸಬೇಕು ಅಂತ ಪ್ರಯತ್ನ ಪಡೋದ್ರಲ್ಲಿ ನಾವು ನಮ್ಮದು ಒಂದು ಕೈ ಸಪೋರ್ಟ್ ಇರ್ತದೆ.
ಇವತ್ತಿನ ದಿವಸ ನಮ್ಮ ಚಿಕ್ಕಪ್ಪ ಆದಂಥ ರಾಘವೇಂದ್ರಣ್ಣ ಅವ್ರಿಗೆ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನೀವೇ ನೋಡ್ತಾ ಇದ್ದೀರಿ, ಅನೇಕ ಪಾರ್ಟಿ ಕಾರ್ಯಕರ್ತರುಗಳು, ಮುಖಂಡರುಗಳು, ಸ್ನೇಹಿತರುಗಳು, ಕುಟುಂಬಸ್ಥರು ಎಲ್ಲರೂ ಬಂದು ಶುಭಾಶಯ ಕೋರಿದ್ದಾರೆ. ನಮಗೆ ಖುಷಿ ಆಗ್ತದೆ, ಯಾಕಂದರೆ ನಮ್ಮ ಚಿಕ್ಕಪ್ಪ ಅಂತ ಹೇಳ್ಕೊಳೋದಕ್ಕಿಂತ ನಮ್ಮ ಅಣ್ಣನ ವಯಸ್ಸು ಥರನೇ ಅವ್ರು ಕಾಣೋದು. ಸೊ ಇವಾಗ ನನಗೇನೇ ಕಷ್ಟ ಮತ್ತೊಂದು ಇನ್ನೊಂದು ಏನೇ ಬಂದರೂ ಫಸ್ಟು ಈ ನನಗೆ ಬಿಡು, ನಾನು ಅದು ನೋಡ್ಕೊತೀನಿ, ನೀನೇನೋ ಬೇರೆ ಕೆಲಸ ಮಾಡು ಅಂತಾರೆ. ಯಾಕಂದರೆ ನನಗೆ ಪುಣ್ಯ ಅನ್ಕೋತೀನಿ. ಯಾಕಂದರೆ ನಿಮಗೆ ಗೊತ್ತಿದೆ, ಈ ಕುಟುಂಬ ಅಂತ ಬಂದಾಗ ವೈಷಮ್ಯಗಳು ಮತ್ತೊಂದು ಇನ್ನೊಂದು ಬೇರೆ ಕಡೆ ನಾವು ನೋಡಿದ್ವಿ. ಬಟ್ ನನಗೆ ಚುನಾವಣೆ ಇರ್ಬೋದು ಅಥವಾ ಏನೇ ನನ್ನ ಮಾರಲಿ ನನಗೇನೇ ಸಮಸ್ಯೆಗಳು ಬಂದಾಗ ಇವ್ರು ನನ್ನ ಜೊತೆಲಿ ನಿಂತು ಪತಿ ನಾನು ಮಾಡ್ತೀನಿ, ನೀನು ತಲೆ ಕೆಡಿಸ್ಕೊಂಬೇಡ ಅಂತ ಹೇಳ್ತಾರೆ. ಇನ್ನು ಅದಕ್ಕಿಂತ ಹೆಚ್ಚಾಗಿ ನಾನು ಖುಷಿ ಪಡೋದೇನೆಂದರೆ, ಇವರು ನಮ್ಮ ಕುಟುಂಬದಲ್ಲಿ ಯಾರೂ ಅಷ್ಟೇ ಶಾಲೆ ಮಾಡುವಂಥ ಕೆಲಸ ಮಾಡಿರಲಿಲ್ಲ. ಶಾಲೆ ಮಾಡಿ ಒಂದಷ್ಟು ಒಳ್ಳೆಯ ವಿದ್ಯೆ ಕೊಡ್ತಾಯಿದ್ದಾರೆ ಮಕ್ಕಳಿಗೆ, ಅದು ಭಾಳ ಖುಷಿ ಆಗ್ತದೆ. ನಾನು ಯಾಕಂದರೆ ಶಾಲೆ ಪ್ರಾರಂಭ ಆಗಿ ಕಡಿಮೆ ವರ್ಷಗಳಾದರೂ ಕೂಡ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಬಂದು ಇವತ್ತು ಮಕ್ಕಳದ್ದು ಅಡ್ಮಿಷನ್ಸ್ ಜಾಸ್ತಿ ಆಗಿದೆ. ನಾನು ಅದಕ್ಕೆ ಇವ್ರಿಗೆ ಹೇಳಿದೆ, ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇನ್ನೂ ಬೇರೆ ಬೇರೆ ಕಡೆ ಶಾಲೆಗಳು ಮಾಡಿ ಅಂತ. ಯಾಕಂದರೆ ಶಾಲೆಗಳು ಇವೆಲ್ಲ ಎಲ್ಲರಿಗೂ ಕೈ ಹಿಡಿಯಲ್ಲ, ಚೆನ್ನಾಗಿ ಕೈ ಹಿಡ್ದಿದೆ, ಬೇರೆ ಕಡೆ ಮಾಡಿ ಇನ್ನೊಂದಷ್ಟು ಜನಕ್ಕೆ ರಾಜಕೀಯವಾಗೂ ನಮ್ಮಂಥವ್ರಿಗೆ ಬೆಂಬಲವಾಗಿ ನಿಲ್ಲಿ, ಮಕ್ಕಳಿಗೂ ಅಷ್ಟೇ ಆಶ್ರಯವಾಗಿ ನಿಲ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ.
ಸೊ ಭಾಳಷ್ಟು ಜನ ಅಪೇಕ್ಷೆ ಪಡ್ತಿದ್ದಾರೆ, ಇವರು ಒಬ್ಬ ಜನಪ್ರತಿನಿಧಿ ಆಗಬೇಕು ಅಂತ.
ಹಾಂ ಹಾಂ ಹಾಂ
ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಇವಾಗ ಇವ್ರಿಗೆ ಯೋಗ ಯೋಗ್ಯತೆ ಎರಡೂ ಇದೆ. ಸೊ ಜನಗಳು ಸ್ಪಂದಿಸ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಿಮಗೆ ಗೊತ್ತಿದೆ, ಇವಾಗ ಎಂಟು ವಾರ್ಡ್ ಇದ್ದಿದ್ದು ಬೊಮ್ಮನಹಳ್ಳಿ ಇವತ್ತು ಹನ್ನೆರಡು ವಾರ್ಡ್ ಆಗಿದೆ. ಸೊ ನಮ್ಮಲ್ಲಿ ಈ ಥರ ಒಂದು ಅರ್ಹತೆ ಇರುವಂಥ ವ್ಯಕ್ತಿಗಳು ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ರಾಘವೇಂದ್ರಣ್ಣವರು ಪ್ರಮುಖರಿದ್ದಾರೆ. ಖಂಡಿತವಾಗ್ಲೂ ಅವ್ರೇನು ಕೆಲಸ ಮಾಡಬೇಕು, ಈ ಹಿಂದೆಯಿಂದನೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನನ್ನ ಮನೆ ಕುಟುಂಬಸ್ಥರು ಅಂತಲ್ಲ, ನನ್ನ ಜವಾಬ್ದಾರಿಯುತವಾಗಿ ಇವ್ರ ಜವಾಬ್ದಾರಿಯಿಂದ ಸಾಕಷ್ಟು ಜವಾಬ್ದಾರಿಗಳನ್ನ ಪಾರ್ಟಿ ವಿಚಾರಕ್ಕೆ ಅಂತ ಬಂದಾಗ ನಡ್ಕೊಂಡಿದ್ದಾರೆ. ಸೊ ಹಂಗಾಗಿ ನನ್ನ ಬಾಧ್ಯತೆಯೂ ಕೂಡ ಇರ್ತದೆ. ಖಂಡಿತವಾಗ್ಲೂ ಅವಕಾಶಗಳು ಸಿಕ್ಕಿದಾಗ ನಾವು ಜೊತೆಲಿ ನಿಂತು ಇವ್ರನ್ನ ಗೆಲ್ಸ್ಕೊಂಬರೋಂಥ ಕೆಲಸ ನಾವು ಮಾಡ್ತೀವಿ.
ಇನ್ನು ಕೆಲವೇ ತಿಂಗಳಿದೆ ಎಂ ಪಿ ಎಲೆಕ್ಷನ್, ಯಾವ ಥರ ತಯಾರಿ ಸಂಘಟನೆ ಮಾಡ್ತಾರೆ?
ಹೌದು, ತಮಗೆ ಗೊತ್ತಿದೆ, ಇನ್ನೂ ಕ್ಯಾಂಡಿಡೇಟ್ ಲಿಸ್ಟ್ ಅನೌನ್ಸ್ ಆಗಲಿಲ್ಲ. ಅದು ಅದು ಬಿಟ್ಟು ಕೂಡ ನಮ್ಮ ಮುಖಂಡರುಗಳು, ಕಾರ್ಯಕರ್ತರೆಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡಿ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು, ಮತ್ತು ಇನ್ನು ಬೂತ್ ಮಟ್ಟದ ಕೆಲಸಗಳನ್ನ ನಾವು ಪ್ರಾರಂಭ ಮಾಡುವಂಥದ್ದು, ಕಾಂಗ್ರೆಸ್ ಗ್ಯಾರಂಟಿ ಎಲ್ಲೆಲ್ಲಿ ತಲುಪಿದ ತಲುಪದೇ ಇರುವಂಥ ಕಡೆ ತಲುಪಿಸುವಂಥ ಕರ್ತವ್ಯ ಮಾಡ್ತಾಯಿದ್ದೀವಿ. ಅದು ಬಿಟ್ಟು ಹದಿನೈದು ಜನ ಕಮಿಟಿ ಅಂತೇಳಿ ನಮ್ಮ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಒಂದು ಕಾನ್ಸ್ಟಿಟ್ಯೂನ್ಸಿ ವೈಸ್ ಕಮಿಟಿ ಮಾಡ್ತಾಯಿದ್ದಾರೆ. ಸೊ ಆ ಕಮಿಟಿಗಳದ್ದು ಲಿಸ್ಟು ಕೊಟ್ಟಿದ್ದೀವಿ. ಮುಂದಿನ ದಿವಸಗಳಲ್ಲಿ ನಮಗೇನಾಗ್ತದೆ, ಕಾಂಗ್ರೆಸ್ ಸರ್ಕಾರ ಏನೇನು ಜನಸ್ನೇಹಿ ಕಾರ್ಯಕ್ರಮಗಳು ಮಾಡಿದೆ, ಆ ಜನಸ್ನೇಹಿ ಕಾರ್ಯಕ್ರಮಗಳು ಖಂಡಿತವಾಗ್ಲೂ ಜನ ಕೈ ಹಿಡಿದು ನಮ್ಗೆ ಮತ ಹಾಕ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಖಂಡಿತವಾಗ್ಲೂ ಈ ಬಾರಿ ಒಂದು ಹತ್ತಕ್ಕೂ ಮೇಲ್ಪಟ್ಟು ಸೀಟ್ಗಳನ್ನ ಗೆದ್ದು ಕಾಂಗ್ರೆಸ್ಗೆ ಬಲಪಡಿಸುವಂಥ ಕೆಲಸಗಳು ನಾವು ಮಾಡ್ತೀವಿ.
ಏನಿವತ್ತು ಮಂಗಮ್ಮನಪಾಳ್ಯ ವಾರ್ಡಿನ ಕಾಂಗ್ರೆಸ್ ಮುಖಂಡರು, ಎಂ ಆರ್ ಆರ್ ರಾಯಲ್ public ಶಾಲೆಯ ಸಂಸ್ಥಾಪಕರು ಹಾಗೂ ಸದಾ ಜನಗಳ ಮಧ್ಯೆ ಇರುವಂತಹ ಎಂ ಆರ್ ರಾಘವೇಂದ್ರರವರು ಏನಿವತ್ತು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ. ತಾವು ನೋಡ್ತಾ ಇದ್ದಾರೆ, ಬೆಳಗಿನ ಅಭಿಮಾನಿಗಳು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ ಕಂಟಿನ್ಯೂಸ್ ಆಗಿ. ಇದಕ್ಕೆ ಸಾಕ್ಷಿ ಅವ್ರು ಮಾಡಿರೋ ಸಮಾಜ ಸೇವೆ, ಅವರು ಇಟ್ಕೊಂಡಿರೋ ಜನಸಂಪರ್ಕ, ಅವರು ಇರೋ ಜನ ಜನ ಯಾವ ಜನದಲ್ಲಿ ಯಾವ ರೀತಿ ಬಳ್ ಬೆಳ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಉತ್ತ ಉದಾಹರಣೆ ಅಂತ ಹೇಳ್ತಾ ಇದ್ದೀವಿ. ಇದೇ ರೀತಿ ಅವರು ಉನ್ನತ ಸ್ಥಾನದಲ್ಲಿ ಬೆಳೀಲಿ, ಇನ್ನೂ ಉನ್ನತ ಇನ್ನೂ ಉನ್ನತ ಸ್ಥಾನಕ್ಕೆ ಬಂದು ಒಳ್ಳೆ ರಾಜ್ಯ ಜನಪ್ರತಿನಿಧಿ ಆಗಲಿ ಅನ್ನೋದು ನಮ್ಮೆಲ್ಲರ ಆಶಯ.
ಏನು M R R royal public ಸ್ಕೂಲ್ನ ಸಂಸ್ಥಾಪಕರಾದಂಥ ರಾಘವೇಂದ್ರ ಸರ್ ಅವರು, ಅವರ ಬರ್ಡೇ ಅಂತಂದರೆ ಇಡೀ ಮಂಗಮ್ಮನಪಾಳ್ಯಗೆ ಒಂಥರ ಹಬ್ಬ ಇದ್ದಂಗೆ. ಪ್ರತಿ ಏರಿಯಾದಲ್ಲಿ, ಪ್ರತಿ ಇನ್ಸ್ಟಿಟ್ಯೂಷನಲ್ಲಿ, ಪ್ರತಿ ಒಂದು ಆಫೀಸಲ್ಲಿ ಬೆಳಗ್ಗೆಯಿಂದ ಅವರು ತುಂಬ ಬ್ಯುಸಿ, ಎಲ್ಲ ಕಡೆಗೂ ಹೋಗಿ ಆ, ಕ- ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರು ಮಾಡ್ತಿರುವಂಥ ಸಮಾಜ ಸೇವೆ ಆ, ಎಲ್ಲರಿಗೂ ಚಿರಪರಿಚಿತ. ಹಂಗಾಗಿ ಆ, ಇವತ್ತು ತುಂಬ ಅದ್ಧೂರಿಯಾಗಿ ಅವರ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ನಾವೆಲ್ಲರೂ ಇಲ್ಲಿ ಸೇ- ಸೇರ್ಕೊಂಡು ಇನ್ನು ಮುಂಬರುವ ದಿನಗಳಲ್ಲಿ ಅವರು ಅವರ ಸಮಾಜ ಸೇವೆನ ಇನ್ನೊಂದಷ್ಟು ಉನ್ನತ ಮಟ್ಟಕ್ಕೆ ಆ, ಏರ್ಸ್ಕೊಂಡು ಹೋಗೋಕ್ಕೆ ಅವ್ರಿಗೆ ಒಳ್ಳೆ ಜನಪ್ರತಿನಿಧಿಯಾಗಿ ಸೆಲೆಕ್ಟ್ ಆಗಿ ಇನ್ನೊಂದಷ್ಟು ಹೆಚ್ಚಿಗೆ ಸೇವೆ ಮಾಡಬೇಕು ಅಂತ ಇಲ್ಲಿ ನೆರೆದಿರುವಂಥ ಎಲ್ಲರ ಮೂಲಕ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಇವತ್ತು ನಮ್ಮ ರಾಘಣ್ಣ ಅವರ ಹುಟ್ಟಿದ ಹಬ್ಬದ ಆ, ಸಂಭ್ರಮನ ಮಾಡ್ತಾಯಿದ್ದೀವಿ. ರಾಘಣ್ಣ ಬಗ್ಗೆ ಹೇಳ್ಬೇಕಂದ್ರೆ ಅವರು ಸುಮಾರು ಈ ಭಾಗದಲ್ಲಿ ಸುಮಾರು ಸಮಾಜ ಸೇವೆ ಮಾಡಿದ್ದಾರೆ. ಈ ಬಡವ್ರಿಗಾಗಲಿ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಈ ಕೊರೋನಾ ಟೈಮಲ್ಲಿ ನೋಡಿದ್ರೆ ಈ ಭಾಗದಲ್ಲಿ ಫಸ್ಟು ಕಿಟ್ ಕೊಟ್ಟಿದ್ದು ಅವರೇ.
Hello.
ಅದೇ ಥರ ಸ್ಕೂಲ್ನ ನಡೆಸ್ತಾ ಇದ್ದಾರೆ.
Hey, don't, don't talk Keep quiet.
ಅದೇ ಥರ H H S R ಅಟ್ಯಾಚಲ್ಲಿ ಇದ್ದರೆ ಕೂಡ ಕಡಿಮೆ ಫೀಸಲ್ಲಿ ಮಕ್ಕಳಿಗೆ ಶಿಕ್ಷೆಯನ್ನು ಕೊಡಬೇಕು ಅನ್ನೋದಕ್ಕೋಸ್ಕರ ತುಂಬ ಬೆಸ್ಟು ಸ್ಕೂಲಾಗಿ ಇವತ್ತು ಮುಂದೆ ಬರ್ತಾ ಇದೆ.
Take, take the cake and after you should be move your classroom only. Your respected class should be moved.
ಅದೇ ಥರ ಮುಂದಿನ ಬರೋ ಕಾಲದಲ್ಲಿ ಅವರು ಈ ಭಾಗದಲ್ಲಿ, ಈ ವಾರ್ಡ್, ನಮ್ಮ ವಾರ್ಡಲ್ಲಿ Corporate ಆಗಿ ಬರಬೇಕಂತ ನಮ್ಮ ಎಲ್ಲರೂ ಇಷ್ಟ ಇದೆ.
Don't stand here out. Clockwise.
ಬರಬೇಕಂತ ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
Don't push each other.
ಮತ್ತೆ ಒಂದ್ಸರಿ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯನ ಕೋರ್ತಾ ಇದ್ದೀನಿ.
Wait.